ಇದರಲ್ಲಿ ಪಿಂಕ್ ಕೂಡ ಆಗ್ತದೆ. ಒಂದೇ ಥರ ಹುಳಿ ಇರ್ತದೆ. ನಾನೊಂದು ಸಲ ಟೇಸ್ಟ್ ಮಾಡ್ತೇನೆ ಚಿಕ್ಕ ಇರುವಾಗ, ದನಗಳು ಯಾಕೆ ತಿಂತಾರೆ ಅಂತ ಹೇಳಿ. ಈ ಕಾಯಿ ಇಷ್ಟು ಸಿಕ್ಕಿತು. ಇದು ಏನು ಗೊತ್ತುಂಟಾ, ಮಾವಿನ ಹಣ್ಣು ಯಾರು ಹೆಕ್ಕುವುದಿಲ್ಲ, ಯಾಕಂದರೆ ಹಾಗೆ.
ಅಂತೆ ಬಾಬೆ ಹಣ್ಣು ಮರಕ್ಕೆ ಹತ್ತಿದಾಳೆ. ಅಮೇಝಿಂಗ್, ಡಿಫ್ರೆಂಟ್ ಕಲರ್ ಅಲ್ಲ ಒಂಥರ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ ಕೆಲಸ ಎಲ್ಲ ಆಯಿತು, ಇನ್ನು ದನಗಳನ್ನೊಂದು ಕರ್ಕೊಂಡೋಗಿ ಹೊರಗಡೆ ಕಟ್ಟೋದು. ಇವಾಗ ಅದು ನಾನು ನಿನ್ನೆ ನಿಮಗೆ ವ್ಲಾಗಲ್ಲಿ ತೋರಿಸಿದಾಗೆ ಅದೊಂದು ಕಾಯಿದು ಸೀಸನ್ ಅಲ್ಲ, ಹಾಗೆ ಇಬ್ಬರನ್ನು ಸಹ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಬಿಟ್ಟರೆ ಕಾಯಿ ತಿಂದ್ಕೊಂಡು ಎಲ್ಲೆಲ್ಲಿ ಓಡ್ತಾರೆ. ಅದಕ್ಕೆ ಇಬ್ಬರನ್ನು ಸಹ ಬಳ್ಳಿ ಹಾಕಿ ಕಟ್ಟುವ ಅಂತ ಇದ್ದೇನೆ. ಒಂದು ಕಡೆ ಕರ್ಕೊಂಡೋಗಿ ಅಪ್ಪ ಮತ್ತು ಗಣಿಯವರಿಗೆ ಇವತ್ತು ಹೊರಗಡೆ ಹೋಗ್ಲಿಕ್ಕುಂಟು, ಹಾಗೆ ಅವರು ಹೊರಡ್ತಾ ಇದ್ದಾರೆ. ಇವತ್ತು ಸ್ಯಾಟರ್ಡೇ, ಇವರು ರಜೆ ತಗೊಂಡಿದ್ದಾರೆ. ಅದೇ ಅಪ್ಪಂದೆಂಥದ್ದು ವರ್ಕ್ ಉಂಟು, ಹಾಗೆ ಬರಲಿಕ್ಕೆ ಹೇಳಿದರು. ಈಗ ಇಬ್ಬರು ಒಟ್ಟಿಗೆ ಹೋಗ್ತಿದ್ದಾರೆ. ನನಗೆ ಇವತ್ತು ದನಗಳದ್ದು ಡ್ಯೂಟಿ. ಅಪ್ಪ ಮತ್ತು ಗಣಿ ಕಡಬಕ್ಕೆ ಹೊರಟಿದ್ದಾರೆ. ಕೂರ, ನೀ ಹೋಗುದಿಲ್ಲ? ಅಪ್ಪನೊಟ್ಟಿಗೆ ಎಂಥದ್ದೋ ವರ್ಕ್ ಉಂಟು, ಹಾಗೆ ಅವರು ಕರ್ಕೊಂಡು ಹೋಗ್ತಿದ್ದಾರೆ. ಬರುವಾಗ ಮಧ್ಯಾಹ್ನ ಆಗ್ಬೋದು ಇಬ್ಬರು ಸಹ. ಟಾಟಾ. ಇದು ಬಿಳಿ ಕಲರಿದು ದಾಸವಾಳದ ಗಿಡ ಆಯಿತಾ. ಇದರಲ್ಲಿ ಪಿಂಕ್ ಕೂಡ ಆಗ್ತದೆ. ಒಂದೇ ಗಿಡ ಇರೋದು, ಒಂದೇ ಗಿಡದಲ್ಲಿ ಎರಡು ಕಲರ್ ದಾಸವಾಳ ಆಗ್ತದೆ. ಇದರ ಪಕ್ಕ ಮತ್ತೊಂದು ಬಿಳಿ ಕಲರಿದು ಗಿಡ ಉಂಟು. ಇದರಲ್ಲಿ ಕೂಡ ಮೊನ್ನೆ ಪಿಂಕ್ ಕಲರ್ ಆಗಿತ್ತು ದಾಸವಾಳ. ಮತ್ತು ಏನು ಗೊತ್ತುಂಟಾ, ಬಿಳಿ ಕಲರ್ ದಾಸವಾಳ ಮದ್ದಿಗೆಲ್ಲ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಈ ಗಿಡವನ್ನು ನಾವು ಯಾರಿಗಾದರೂ ಕೊಟ್ಟರೆ ನಮ್ಮ ಮನೆಯಲ್ಲಿ ಉಳಿಯುವುದಿಲ್ಲ. ನನಗೆ ಸುಮಾರು ಸರಿ ಆಯಿತು. ಈಗ ಇದು ಭಾರಿ ಕಷ್ಟದಲ್ಲಿ ಬೆಳೆಸಿ ಇಷ್ಟು ದೊಡ್ಡ ಆಗಿದೆ. ಮತ್ತು ಇದಕ್ಕೆಂತಾದ್ರು ರೋಗ ಬಂದರೆ ಉಂಟಲ್ಲ, ಬೇಗ ಸಾಯುದೆ ಈ ಗಿಡ. ಇದು ಮತ್ತು ಪಿಂಕ್ ಇದು. ಅದು ದೊಡ್ಡಕ್ಕನ ಮನೆಯಿಂದ ತಗೊಂಡು ಬಂದು ಮಾಡಿದ್ದು. ಆಮೇಲೆ ಅಚ್ಚಕ್ಕನ ಮನೆಗೆ ಹೋಗಿ, ಅಚ್ಚಕ್ಕನ ಮನೆಯಿಂದ ಪುಚ್ಚಕ್ಕನ ಮನೆಗೆ ಹೋಗಿ, ಹೀಗೆಲ್ಲ ಆಗಿ ಈಗ ನಮ್ಮ ಮನೇಲಿ ಆಗ್ತುಂಟು. ಕೂರ ಅಪ್ಪನಿಗೆ ಗಣ್ಣಿಗೆ ಕಾಯುವುದಾ? ಇವಾಗ ಕಾಯ್ತಾ ಇದ್ದಾನೆ ಅವ್ರು ಹೋದ್ಮೇಲೆ ಅಂತ ದಾರಿಯಲ್ಲೇ ಕಾಯುವುದು. ಇಲ್ಲಾಂದ್ರೆ ಅಲ್ಲಿ ಕೂತಿರ್ತಾನೆ, ಇವತ್ತು ಇಲ್ಲಿ ಕೂತಿದ್ದಾನೆ ಕೂರ. ಖಾಲಿಯಾದ್ದು ಮರ ಕಾಣ್ತದಲ್ಲ, ಇದರಲ್ಲಿ ಕಾಯಿಯಾಗಿದೆ. ಈ ಕಾಯಿ, ಈ ಖಾಲಿಯಾದ ಮರದ ಎಲೆಯನ್ನೇ ನಾವು ರಾಶಿ ಮಾಡಿ ಬಜಾವು ಮಾಡೋದು. ಅಂದರೆ ತರಗೆಲೆಯನ್ನು ಅಟ್ಟೆ ಮಾಡಿ ಕಟ್ಟಿ ತಗೊಂಡು ಬರ್ತೇವಲ್ಲ, ಅದರದ್ದು ಕಾಯಿ ಹೀಗಿರ್ತದೆ. ಇದು ಕಾಯಿ, ಇದು ಹಣ್ಣು. ಈ ಹಣ್ಣಂತೂ ಒಂಥರ ಹುಳಿ ಇರ್ತದೆ. ನಾನೊಂದು ಸಲ ಟೇಸ್ಟ್ ಮಾಡಿದ್ದೇನೆ ಚಿಕ್ಕ ಇರುವಾಗ, ದನಗಳು ಯಾಕೆ ತಿಂತಾರೆ ಅಂತ ಹೇಳಿ. ಈ ಕಾಯಿಯನ್ನು ದನಗಳು ತಿನ್ನೋದು. ಅಂದರೆ ಈಗ ಒಂದು 15 ದಿವಸ ಇದರದ್ದು ಸೀಸನ್ ಉಂಟು. ಅದು ಮುಗ್ದ ಮೇಲೆ ಅದು ಪೂರ್ತಿ ಚಿಗುರ್ತದೆ ಮರ ಎಲ್ಲ. ಈಗ ಒಂದೊಂದು ಎಲೆ ಬಂದಿದೆ ಅಷ್ಟೇ, ಅಲ್ಲೆಲ್ಲ ಖಾಲಿಯಾಗಿದೆ ಅಲ್ಲ, ಅದೇ ಮರ. ಈ ಕೊಳಿ ಇಲ್ಲಿ ನೋಡಿ ಅಂತೆ, ಕೆಲವು ಮರ ಚಿಗುರ್ತಾ ಬಂದಿದೆ ಅಲ್ಲ, ಅದು ಅದರದ್ದೇ. ಈಗ ನಮ್ಮ ಕಡೆ ಎಲ್ಲ ಕಾಡು ಮಾವಿನ ಹಣ್ಣಿದು ಸೀಸನ್. ಕಾಡು ಮಾವಿನ ಹಣ್ಣು ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕಾಡಲ್ಲೆಲ್ಲ ಮರ ಇರ್ತದೆ. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದೊಂದು ಗಿಡ ಮಾಡಿ ಅದೆಲ್ಲ ಗಿಡಗಳು ದೊಡ್ಡದಾಗಿ ಮರ ಆಗಿ ಅದರಲ್ಲಿ ಕಾಯಾಗಿ ಹಣ್ಣಾಗಿ ಬೀಳುವಂಥದ್ದು. ಮತ್ತು ಈ ಅದೇ ಸಪ್ರೇಟ್ ಸಪ್ರೇಟಾಗಿ ಎಲ್ಲೆಲ್ಲೆಲ್ಲಿ ಮಂಗಗಳು ತಿಂದು ಹಾಕಿದೆಲ್ಲ ಬೆಳೆದದ್ದು ಕಾಡಲ್ಲಿ ಆಗ್ತದೆ. ಅದನ್ನೇ ನಾವು ಉಪ್ಪಿನಕಾಯಿಗೆ ಸಹ ಯೂಸ್ ಮಾಡ್ತೇವೆ, ನಿಮ್ಗೆ ಗೊತ್ತಿರ್ಬೋದು. ಹಾಗೆ ಒಂದು ಕಡೆ ಉಂಟು, ನಾನು ಆಗ ಬೆಳಿಗ್ಗೆ ಹೋಗುವ ಅಂತ ಎಣಿಸಿದ್ದೆ, ಮತ್ತು ಹೋಗಲಿಕ್ಕೆ ಆಗಿರಲಿಲ್ಲ. ಅಪ್ಪ ಮತ್ತು ಗಣಿ ಹೊರಡ್ತಿದ್ರಲ್ಲ, ಅದಕ್ಕೆ. ಈಗ ದನಗಳನ್ನು ಬದಲಿಸಿ ಹೋಗಿ ಬರುವ, ಎಷ್ಟು ಸಿಗ್ತದೆ ನೋಡುವ. ಮತ್ತೆ ಎಂತ ಅಂತ ಹೇಳಿದರೆ, ಈ ಮಾವಿನ ಹಣ್ಣಿನ ಸೀಸನಲ್ಲಿ ಬೇರೆ ಎಂಥ ಸಾಂಬಾರು ಮಾಡಲಿಕ್ಕಿಲ್ಲ. ನಮ್ಮಲ್ಲಿ ಈಗ ಒಂದು ವಾರ ಆಯಿತು. ಅದೇ ಅದನ್ನು ಬೇಯಿಸೋದು, ಒಗ್ಗರಣೆ ಹಾಕೋದು, ಅದನ್ನು ಉಪ್ಪು ಮಾವಿನ ಹಣ್ಣನ್ನು ತರೋದು, ಕ್ಲೀನ್ ಮಾಡಿ ಕ್ಲೀನ್ ಇರೋದು ಒಳ್ಳೆ ಇರೋದನ್ನು ಸಪ್ರೇಟ್ ಮಾಡಿ ಇಡೋದು, ಅದಕ್ಕೆ ಉಪ್ಪು ಹಾಕೋದು, ಬೆಲ್ಲ ಹಾಕೋದು, ಮೆಣಸನ್ನು ಬೆಂಕಿಯಲ್ಲಿ ಸುಟ್ಟು ಇಂಥ ಸ್ಮ್ಯಾಶ್ ಮಾಡಿ ಅದಕ್ಕೆ ಅನ್ನದ್ದು ತೆಲಿ ಇರ್ತದಲ್ಲ ಬಗ್ಗಿಸಿದ್ದು, ಅದು ಮಿಕ್ಸ್ ಮಾಡಿ ಒಂದು ಒಗ್ಗರಣೆ ಕೊಟ್ಟರೆ ಅದರಲ್ಲಿ ಊಟ ಮಧ್ಯಾಹ್ನಕ್ಕೂ ಆಗ್ತದೆ, ರಾತ್ರಿಗೂ ಆಗ್ತದೆ. ಸೊ ಹಾಗೆ ಒಂದು ವಾರ ಆಯಿತು ಮಾಡ್ತಿರೋದು. ಅದು ಅಂದರೆ ಬೇಜಾರಂತ ಅನಿಸೋದಿಲ್ಲ ತಿನ್ನಲಿಕ್ಕೆ. ಎಂಥದೇ ಹಸಿವಿಲ್ಲಾದರೂ ಹಸಿವಿದ್ದರೂ ಅದು ಒಂಥರ ಚೆಂದ ಆಯಿತಾ. ಅದು ಬಹುಶಃ ರುಚಿ ಗೊತ್ತಿದ್ದವರಿಗೆ ಅಷ್ಟೇ ನಾನು ಹೇಳೋದು ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕೆ ಸಾಧ್ಯ. ಹಾಗೆ ಈಗ ಎಲ್ಲ ಸಿಗ್ತದಂತ ನೋಡುವ. ಅಲ್ಲಿ ಹೋಗಿ ಮಂಗಗಳೆಲ್ಲ ಎಳ್ದು ಹಾಕಿ ಎಳ್ದು ಹಾಕಿ ಉಂಟಲ್ಲ, ಎಲ್ಲ ಹಾಳಾಗ್ತದೆ.
ಇಷ್ಟು ಸಿಕ್ಕಿತು. ಇದು ಏನು ಗೊತ್ತುಂಟಾ, ಮಾವಿನ ಹಣ್ಣು ಯಾರು ಹೆಕ್ಕುವುದಿಲ್ಲ, ಯಾಕಂದರೆ ತುಂಬ ಸಿಹಿ ಇಲ್ಲ ಇದು. ಅಂದರೆ ನಮ್ಮ ತೋಟದಲ್ಲೆಲ್ಲ ಕಾಶಿ ಅದು ಇದು ಇರ್ತಲ್ಲ, ಅದರ ಹಾಗೆ ಸಿಹಿ ಇಲ್ಲ. ಆದರೆ ಇದರದ್ದು ಪರಿಮಳ ಉಂಟಲ್ಲ, ಒಂಥರ ಚಂದ. ಹಾಗೆ ಬೆಲ್ಲ ಹಾಕಿ ಒಗ್ಗರಣೆ ಹಾಕಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನನಗೆ ಹಾಗೆ ಖುಷಿ ಆಗ್ತದೆ. ನಾನು ಕೊಂಡೋಗಿ ಕೊಂಡೋಗಿ ಇಡ್ತೇನೆ. ಒಂದು ವೇಳೆ ಹಾಳಾಗ್ತದೆ ಅಂತಾದರೆ ದನಗಳಿಗೆ ಕೊಡ್ತೇನೆ, ಇಲ್ಲಾಂದರೆ ಅದೇ ಒಗ್ಗರಣೆ ಮಾಡುವಾಗಲೇ ಒಂದು ಐದಾರು ಬೇಕಾಗ್ತದೆ, ಅದನ್ನೇ ಯೂಸ್ ಮಾಡೋದು. ನಾನಿಲ್ಲಿಗ ನಾನು ನಿನ್ನೆ ಇದ್ದುಕೊಂಡು ಬಂದಿದ್ದೆ, ಲಾಸ್ಟ್ ಇದು, ಇನ್ನೂ ಇಲ್ಲ. ನಾನು ತಂದಾಗ ತಂದಾಗ ಹಣ್ಣಾಗಿ ಹಾಳಾಗುದಾಯಿತು. ಈ ಸಲ ಹಣ್ಣದ್ದು ಉಳಿದಿದೆ, ಗಣಿ ಇದ್ದಾರೆ, ಅವರಿಗೆ ಟೇಸ್ಟ್ ಮಾಡಿಸುವ. ಯಾಕಂದರೆ ಅವರು ಫಸ್ಟ್ ಟೈಮ್ ತಿಂತಿರೋದು. ನಾನು ಸಹ ಕಳೆದ ವರ್ಷ ತಿಂದಿದ್ದೆ, ಆಮೇಲೆ ಈ ವರ್ಷ ಎರಡನೇ ವರ್ಷ. ಮಸ್ತ್ ಪಿಕಲ್ ಮೂವ ಸೊಂಚ ಕಾಡ. ಹಾಂ.
ಅದೇ.
ಹಾಂ.
ಚಿಕ್ಕು.
ಒಗರುಗರುಂಟ, ಸಿಹಿ ಉಂಟಾ?
ಸಿಹಿ ಉಂಟು. ಹಾಗೆ ಹೊಜ್ಜೆ.
ಹಾಗೆ ಕಾಂಚೆಚ್ಚು.
ಒಳ್ಳೆ ಉಂಟು.
ಅದರದ್ದು ಹೂ ಕೂಡ ತಿನ್ನಲಿಕ್ಕೆ ಆಗ್ತದಂತೆ, ಸಿಹಿ ಇರ್ತದಂತೆ.
ಜಾಗಣ್ಣು.
ಬೋಳೋಣ ಕಾಜ್ ಬಾಬಾ. ಸೇಮ್ ಸೀಡ್ ನೋಡಿ ಇದರಾಗೆ.
ಚಿಕ್ಕಿದ್ದು ಸೀಡ್.
ಚಿಕ್ಕದು ಸೀಡ್ ಅಲ್ವಾ ಇದು? ಒಳ್ಳೆ ಉಂಟಲ್ಲ? ಎಷ್ಟು ಕೊಡ್ತೀರಿ 10 ಔಟ್ ಆಫ್?
9.
9? ಟಿಂಕಿ, ಮಂಗ ಉಂಟು, ಓಡಿಸೋದಿಲ್ವಾ ಟಿಂಕಿ? ಹಾಂ, ಟಿಂಕಿ ನೋಡಿ, ಮಂಗ ಸಹ ಓಡ್ತುಂಟು, ಟಿಂಕಿ ಸಹ ಓಡ್ತಿದ್ದಾನೆ.
ಅಂತೆ ಬಾಬೆ.
ಟಿಂಕ್ ಖುಷಿಯಾಗುದು ಅದಕ್ಕೆ ಅವನಿಗೆ. ಕಂಡಾಟ ಮಾಡ್ತಾರಲ್ಲ. ಕುರಾ.
ಸಂಗೀತ ಟೀಚರ್, ಕಂಟಿನ್ಯೂ ಮಾಡು. ಹ್ಞೂ, ಬಾ ಅಮ್ಮ. ಹೊಯ್ಯ ಹೊಯ್ಯ.
ಆಯ್ತಾ ಕುಡ್ದು? ಬೇಗ ಬಾ.
ಚಲೋ ಚಲೋ ದಬೋತೆ ಕಾಯ್ತಾ ಸಬ್ದೇರ್ ತಮ್ಮ ಸೊರೋಂಜ ಅಂತಾಗಿ. ಹಳಿ ಕೊಂಬ ತುಂಬ ತುರಿಸ್ತಾ ಉಂಟಾ ಅಂತ. ಕಿವಿ. ತೆಂಗಿನಕಾಯಿ ಹೊಡೆಯುವುದು ಹೀಗೆ ಹೀಗೆ ಭಾಗ ಮಾಡ್ತಾರೆ ನೋಡಿ. ಸುಮಾರಷ್ಟು ಹಾಳಾಗಿದೆ ನಮ್ಮಲ್ಲಿ ಈ ಸಲ. ಯಾಕಂದರೆ ಮಳೆಗಾಲದಲ್ಲಿ ಅಟ್ಟಕ್ಕೆ ಹಾಕುವಾಗ ತುಂಬ ಸಮಯ ನೆಂದಿದೆ ನೀರಲ್ಲಿ. ಕೊಯ್ದಾದ ಮೇಲೆ ನೀರಲ್ಲಿ ನೆನಿಬಾರ್ದು. ನೆಂದು ಬೆಳೆದಿದೆ ಕೆಲವೆಲ್ಲ, ಕೆಲವೆಲ್ಲ ಹಾಳಾಗಿದೆ. ಒಳ್ಳೆ ಇರೋದನ್ನೆಲ್ಲ ಹೀಗೆ ತೆಗೆದಿಟ್ಕೊಳ್ಳೋದು. ಇದು ಒಳ್ಳೆಯದುಂಟು ನೋಡಿ. ಕೊಬ್ಬರಿ ಇದನ್ನು ಇನ್ನು ಸಪ್ರೇಟ್ ಮಾಡಿ, ಕಟ್ ಮಾಡಿ, ಒಣಗಿಸಿ, ಆಮೇಲೆ ಎಣ್ಣೆ ಮಿಲ್ಲಿಗೆ ಕೊಡುದು ಎಣ್ಣೆಗೆ. ಟಿಂಕಿ ಕಾಯ್ತಿದ್ದೇನೆ. ಟಿಂಕಿ ಕೂಡ ಇಬ್ಬರು ಕಾಯ್ತಿದ್ದಾರೆ. ಅಪ್ಪ ಕೊಡಲಿಲ್ಲ ಅಂತೆ ನಿನ್ನೆಯಿಂದ. ಇವರು ತಿನ್ನುವಾಗ ಈಗ ಟಿಂಕಿ ಕಾಯ್ತಿದ್ದಾನೆ, ಕೊಡ್ತಾರೆ ಕೊಡ್ತಾರೆ ಅಂತ. ಅವರಿಗೆ ಅಭ್ಯಾಸ ಆದರೆ ನಾಡ್ದು ಒಣಗಿಸ್ಲಿಕ್ಕೆ ಹಾಕ್ಬೇಕಲ್ಲ, ಆಗೆಲ್ಲ ಒಂದೊಂದೇ ಎತ್ಕೊಂಡು ಹೋಗ್ತಾರೆ ಅಂತ ಅಪ್ಪಂದ ಎದುರಿಗೆ. ಹುಲ್ಲು ಮಾಡಿ ಬಂದ್ವಿ. ಹಾಗೆ ಈಗ ಒಂದು ಬೊಂಡ ಕೊಯ್ತೇವೆ. ಟಿಂಕಿ ಗುರು ಇಬ್ಬರು ಕಾಯ್ತಾ ಇದ್ದಾರೆ ಹಾ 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 ಅಂತ ಮಾಡಿಕೊಂಡು. ಇಲ್ಲಿ ನೋಡಿ ಅಂತೆ. ಒಂದು ಮೇಯ್ನಾಗಿ ರೀಸನ್ ಇದು ಸಿಕ್ಕಿದೆ, ಹಲಸಿನ ಡೈಲಿ ಸಿಗ್ತಾ ಉಂಟು, ಅದು ತಿನ್ನಲಿಕ್ಕೆ. ಅದೊಂದು ಬೊಂಡದ ಗಂಜಿ ಸಿಗ್ತದಲ್ಲ, ಅದು ಸಹ ಒಂದು ಖುಷಿ. ಇದರಲ್ಲಿ ಇರ್ಬೋದಾ ಎಳ್ಳತ್ತ ಗನ್ನೆ?
ಸ್ವಲ್ಪ ಲೈಟ್ ಇರ್ಬೋದು.
ಅದು ನನಗೆ ಅದಕ್ಕೆ ಸೋಡಾ ಮಿಕ್ಸ್ ಮಾಡಿ ಕುಡಿಬೇಕು. ಸೂಪರ್ ಆಗ್ಬೋದಲ್ಲ?
ನೀರು ವೇಸ್ಟ್ ಆಗ್ಬಾರ್ದು.
ಕ್ಯಾಚ್ ಹಿಡ್ದ.
ಪಕ್ಕ. ಏ ಕುಂಡ್ರಿ ಅಂಟ್ರಿಷ್ಟೇ. ಪಮ್ಮ ಪಮ್ಮ.
ಬೈತಿದ್ದಾಳೆ ಅವಳು.
ಕೋಕೋ ನೀವೆಲ್ಲ ಚಾಕ್ಲೇಟ್ ತಿಂತೀರಲ್ಲ, ಇದು ಕೋಕೋ ಬೀನ್ಸಿಂದಲೇ ತಯಾರು ಮಾಡೋದು. ಹಾಂ, ಬಿಸಾಕು, ನಾನು ಕ್ಯಾಚ್ ಇಡ್ತೇನೆ. Yes, that ones amazing, different colour ಅಲ್ಲ ಒಂಥರ. ಹಣ್ಣು ಮರಕ್ಕೆ ಹತ್ತಿದಾಳೆ. ಇನ್ನೊಂದು ಸಿಕ್ಕಿದೆ, ಇದು ಸ್ವಲ್ಪ ಹೋಳಾಗಿದೆ. ಅಳಿಲುಗಳು ಎಲ್ಲ ತಿಂತವೆ.
ಆ ಕೊಕ್ಕೆ ಸ್ವಲ್ಪ ಹೈಟ್ ಮಾಡಿ ಕೊಡ್ತೀರಾ? ಕೊಕ್ಕೆ ಕೊಕ್ಕೆ ಹೈಟ್ ಮಾಡಿ ಕೊಡಿ.
ಒಂದು ನಿಮಿಷ. ಹಣ್ಣು ಮರಕ್ಕೆ ಹತ್ತಿ ಕೊಕ್ಕೋವನ್ನು ಕೊಯ್ತಾ ಇದ್ದಾಳೆ. ಎಲ್ಲಿಂಟ?
ನಮ್ಮದು ಕೊಕ್ಕದ ಸಂಪಾದನೆ ಇವತ್ತಿಷ್ಟು. ಮುಂಚೆ ಕ್ವಿಂಟಲ್ಗಟ್ಟಲೆ ಕೊಡ್ತಿದ್ವಿ, ಇವಾಗ ನೋಡಿ ಇಷ್ಟು. ಇದು ಸಹ ನನ್ನ ಹಠಕ್ಕೆ ಉಳಿಸಿದ್ದು. ಈ ಮರ, ಈ ಕಲರಿದು ಕೊಕ್ಕು ನಂಗೆ ಬೇಕು ತಿನ್ನಲಿಕ್ಕೆ ಅಂತೇಳಿ. ಈಗ ಇದು ಸುಮ್ಮನೆ ವೇಸ್ಟ್ ಆಗ್ತದಲ್ವ, ಹಾಗೆ ಸಿಕ್ಕಿದ ಹಣ ನಮಗೆ ತಿಂಡಿ ತಿನ್ನಲಿಕ್ಕೂ ಆಗ್ತದೆ. ಗಣ್ಣಿ.